ನಿಮ್ಮ ಕನಸಿಗೆ ಸಂಪೂರ್ಣ ಹೃದಯವನ್ನು ಸುರಿದಿದ್ದೀರಾ, ಆದರೆ ಅದು ನಿಗೂಢವಾಗಿ ಅಳಿದುಹೋಗಿದೆಯೇ? ನಿಮ್ಮ ಯಶಸ್ಸಿಗೆ ವಿರುದ್ಧವಾಗಿ ಒಂದು ಕಾಣದ ಶಕ್ತಿ ಕೆಲಸ ಮಾಡುತ್ತಿದೆ ಎಂದು ಅನಿಸುತ್ತಿದೆಯೇ? ಲಿಯಾಮ್ನನ್ನು ಭೇಟಿ ಮಾಡಿ, ಮಹಾನ್ ದೃಷ್ಟಿಗಳನ್ನು ಹೊಂದಿರುವ ಅದ್ಭುತ ಕಲಾವಿದ. ಪ್ರತಿ ಬಾರಿ ಅವನು ತನ್ನ ಮುಂದಿನ ಕಲಾಕೃತಿಯ ಕಲ್ಪನೆಯನ್ನು ಉತ್ಸಾಹದಿಂದ ಹಂಚಿಕೊಂಡಾಗ ಅಡೆತಡೆಗಳು ಕಾಣಿಸಿಕೊಳ್ಳುತ್ತಿದ್ದವು. ಸಾಮಗ್ರಿಗಳು ಕಣ್ಮರೆಯಾಗುತ್ತಿದ್ದವು, ಸ್ಫೂರ್ತಿ ಕಡಿಮೆಯಾಗುತ್ತಿತ್ತು ಅಥವಾ ಸಣ್ಣಪುಟ್ಟ ವಿಮರ್ಶೆಗಳು ಅವನ ಗಮನವನ್ನು ಬೇರೆಡೆಗೆ ಸೆಳೆಯುತ್ತಿದ್ದವು. ಅವನು ಸ್ನೇಹಿತರೊಂದಿಗೆ ವಿಶ್ವಾಸದಿಂದ ಮಾತನಾಡುತ್ತಿದ್ದನು, ಪ್ರೋತ್ಸಾಹವನ್ನು ಪಡೆಯುತ್ತಿದ್ದನು, ಆದರೆ ಫಲಿತಾಂಶಗಳು ಯಾವಾಗಲೂ ಒಂದೇ ಆಗಿದ್ದವು: ನಿರಾಶೆ. ಒಂದು ದಿನ, ತನ್ನ ಅತಿ ಮಹತ್ವಾಕಾಂಕ್ಷೆಯ ಪ್ರದರ್ಶನಕ್ಕಾಗಿ ತಯಾರಿ ನಡೆಸುತ್ತಿದ್ದಾಗ, ಲಿಯಾಮ್ ಒಂದು ಮೂಲಭೂತ ಬದಲಾವಣೆಯನ್ನು ನಿರ್ಧರಿಸಿದನು. ಅವನು ತನ್ನ ಯೋಜನೆಗಳನ್ನು ಸಂಪೂರ್ಣವಾಗಿ ಮೌನವಾಗಿಡುತ್ತಾನೆ, ಅವನ ಕ್ಯಾನ್ವಾಸ್ಗೆ ಮಾತ್ರ ಪಿಸುಗುಟ್ಟುವ ರಹಸ್ಯ. ಯಾವುದೇ ಉತ್ಸಾಹಭರಿತ ಪ್ರಕಟಣೆಗಳಿಲ್ಲ, ಒಳ್ಳೆಯ ಉದ್ದೇಶದ ಸ್ನೇಹಿತರಿಗೆ ಯಾವುದೇ ವಿವರವಾದ ವಿವರಣೆಗಳಿಲ್ಲ. ಅವನು ಕೇವಲ ಕೆಲಸ ಮಾಡಿದನು, ರಹಸ್ಯದ ಆವರಣದಿಂದ ರಕ್ಷಿಸಲ್ಪಟ್ಟನು. ಮೊದಲ ಬಾರಿಗೆ, ಅವನ ಯೋಜನೆ ಅಡೆತಡೆಯಿಲ್ಲದೆ ಹರಿಯಿತು, ಸಂಪೂರ್ಣ ಮತ್ತು ಉಸಿರುಕುಕ್ಕುವ ಯಶಸ್ಸಿನೊಂದಿಗೆ, ಯಾವುದೇ ಹಸ್ತಕ್ಷೇಪವಿಲ್ಲದೆ ಜಗತ್ತಿಗೆ ಹೊರಹೊಮ್ಮಿತು. ತಿರುವು ಏನು? ಅದು ದುಷ್ಟ ಉದ್ದೇಶಗಳಲ್ಲ, ಆದರೆ ಹೇಳದೆ ಉಳಿದಿರುವ ಅಸೂಯೆ, ಕೇಳದ ಸಲಹೆ, ಅಥವಾ ಕೇವಲ ಭಿನ್ನಾಭಿಪ್ರಾಯಗಳ ಸೂಕ್ಷ್ಮ ಶಕ್ತಿ. ಇದು ಅವನ ಹಿಂದಿನ ಪ್ರಯತ್ನಗಳನ್ನು ಅರಿವಿಲ್ಲದೆ ಹಳಿ ತಪ್ಪಿಸಿತು. ತನ್ನ ಪ್ರಯಾಣವನ್ನು ಖಾಸಗಿಯಾಗಿ ಇಟ್ಟುಕೊಳ್ಳುವ ಮೂಲಕ ಲಿಯಾಮ್ ತನ್ನ ಸೃಜನಾತ್ಮಕ ಶಕ್ತಿ ಮತ್ತು ತನ್ನ ಮಾರ್ಗವನ್ನು ರಕ್ಷಿಸಿದನು. ಕೆಲವು ಕನಸುಗಳನ್ನು ಬಾಹ್ಯ ನೋಟದಿಂದ ದೂರ, ಅವು ಹೊಳೆಯಲು ಸಾಕಷ್ಟು ಬಲವಾದ ಆಗುವವರೆಗೆ ಮೌನವಾಗಿ ಪೋಷಿಸುವುದು ಉತ್ತಮ ಎಂದು ಅವನು ಅರ್ಥಮಾಡಿಕೊಂಡನು. ನಿಮ್ಮ ನಿಶ್ಶಬ್ದ ಸಮರ್ಪಣೆಯೇ ನಿಮ್ಮ ದೊಡ್ಡ ರಕ್ಷಾಕವಚ. ನಿಮ್ಮ ನಿಗೂಢ ಪ್ರಯಾಣದ ಶಕ್ತಿಯನ್ನು ಸ್ವೀಕರಿಸಿ. ಉದ್ದೇಶಪೂರ್ವಕ ಜೀವನವನ್ನು ನಡೆಸುವ ಬಗ್ಗೆ ಹೆಚ್ಚಿನ ಒಳನೋಟಗಳಿಗಾಗಿ KannadaRepoಗೆ ಚಂದಾದಾರರಾಗಿ.